ಮಕ್ಕಳ ಹಾದಿಗೆ ಸದಾ ಕಾವಲಾಗಿರುವವರು ಅಮ್ಮ. ಎಡವಿ ಬಿದ್ದಾಗ ಕೈಕೊಟ್ಟು ಮೇಲೆ ಎತ್ತುವವರು ಅಮ್ಮ. ಕಣ್ಣೀರಿಟ್ಟಾಗ ಪ್ರೀತಿಯ ಮಳೆಗರೆದು ಕಣ್ಣೀರು ಒರೆಸುವವರು ಅಮ್ಮ. ಸಾಧನೆ ಮಾಡಿದಾಗ ಹಿರಿಹಿರಿ ಹಿಗ್ಗಿ ಖುಷಿ ಪಡುವವರು ಅಮ್ಮ. ತಾನು ಅರೆಹೊಟ್ಟೆಯಲ್ಲಿದ್ದರೂ ಮಕ್ಕಳನ್ನು ಹಸಿದಿರಬಾರದೆಂದು ಕಷ್ಟಪಡುವವರು. ಉಸಿರು, ಹೆಸರು, ಬದುಕು ಕೊಡುವವಳು, ಹಸಿದಾಗ ಹಸಿವ ನೀಗಿಸುವವಳು, ಎಲ್ಲವನ್ನೂ ಸಹಿಸಿ ಸಲಹುವವಳು, ತಪ್ಪು ಮಾಡಿದಾಗ ತಿದ್ದಿ ತೀಡುವವಳು, ಬೈಗುಳದಲ್ಲಿಯೂ ಪ್ರೀತಿ ಕೊಡುವವಳು, ಬದುಕಿನ ನೀತಿ ನಿಯಮಗಳನ್ನು ಕಲಿಸುವವಳು, ಪ್ರತಿ ಹೆಜ್ಜೆಯಲ್ಲೂ ಬೆನ್ನೆಲುಬಾಗಿ ನಿಲ್ಲುವವಳು, ನಾವು ಗೆದ್ದಾಗ ತಾನೇ ಗೆದ್ದಂತೆ ಸಂಭ್ರಮಿಸುವವಳು, ನಾವು ಸೋತಾಗ ಆತ್ಮಸ್ಥೈರ್ಯ ತುಂಬುವವಳು, ನೋವಿನಲ್ಲಿಯೂ ನಗು ಹಂಚುವವಳು, ಅಂತರಂಗದಲ್ಲಿ ಕಲ್ಮಶವಿಲ್ಲದವಳು, ಕನಸಿನಲ್ಲಿಯೂ ನಮ್ಮನ್ನು ಕಾಯುವವಳು ಅವಳೇ.